ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ಶ್ರೀಧರ್ ಅಂತ ಸರ್.
ಏನು ಮಾಡ್ಕೊಂಡಿದ್ದಾರೆ ಸರ್?
ಸರ್, ನಾವು ಹಿಂಗೆ ಬಿಸ್ನೆಸ್.
ಓಕೆ ಸರ್, ಇವಾಗ BPL ಕಾರ್ಡ್ನೆಲ್ಲ ರದ್ದು ಮಾಡಿಬಿಟ್ಟು APL convert ಮಾಡಬೇಕು ಅಂತಿದ್ದಾರೆ. ಅದು ಎಷ್ಟು ಸರಿ, ಎಷ್ಟು ತಪ್ಪು? ನಿಮ್ಮ ಅಭಿಪ್ರಾಯ ಏನು ಸರ್ ಇದ್ರ ಬಗ್ಗೆ?
BPL card ರದ್ದು ಮಾಡಬಾರ್ದು. BPL card ರದ್ದು ಮಾಡಿದ್ರೆ ಹಾಸ್ಪಿಟ್ಲಿಗೆ ಇನ್ನೊಂದು ಇನ್ನೊಂದಕ್ಕೆ ಬಡವರಿಗೆ ತುಂಬ ತೊಂದರೆ ಆಗುತ್ತೆ. APL card ಮಾಡಿದರೆ ಅದು ಉಳ್ಳ ಒಳಗಾಗುತ್ತೆ. ಯಾವುದೇ ಕಾರಣಕ್ಕೂ BPL card ರದ್ದು ಮಾಡಬಾರ್ದು. BPL card ರದ್ದು ಮಾಡಿದ್ರೆ ತೀರಾ ಕಡು ಬಡವರಿಗೆ ತುಂಬ ತೊಂದರೆ ಆಗುತ್ತೆ. ಅದನ್ನು ಈ ಸರ್ಕಾರ ಕೂಡಲೇ ಸ್ಟಾಪ್ ಮಾಡಬೇಕು.
ಅಂದರೆ ಇವಾಗ ಇದನ್ನ ಏನಕ್ಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ? ಇವಾಗ
ಏನಕ್ಕೆ ಅಂದರೆ ಈ ಗ್ಯಾರಂಟಿ ಯೋಜನೆ ಕೊಟ್ಟು ಯಾವುದೋ ಇದು ಮಾಡಿ ಅಡಾಪ್ಟ್ ಮಾಡಿದ್ದು ಅಂತ ಬೇರೆಯವ್ರಿಗೆಲ್ಲ ಸ್ಟಾಪ್ ಮಾಡಿ ಕೊಡಬೇಕು ಅಂತ ಈ ಥರ ಮಾಡ್ತಾವ್ರೆ. ದಯವಿಟ್ಟು ಇದು ಮಾಡಬಾರ್ದು ಅವರು.
ಕೆಲವ್ರು ಹೇಳ್ತಾರೆ, ಎಷ್ಟೋ ಜನ BPL card ಇಟ್ಕೊಂಡು ವ್ಯವಸ್ಥೆ ಇದೆ.
ಕೊಟ್ಟಿರೋರು ಸರ್, ಇವರೇ ಕೊಟ್ಟಿರೋರು.
ಓಕೆ.
ಯಾರು ಇವ್ರ ಅಧಿಕಾರಿಗಳನ್ನೇ ಕೊಟ್ಟಿರೋದು, ಅವರೇ ಸರಿಪಡಿಸ್ಬೇಕು ಅದನ್ನು.
ಅವರೇ ಕೊಟ್ಟು ಅವರೇ ಕಿತ್ಕೋತಾ ಇದ್ದಾರೆ ಅಂತ.
ಅವರೇ ಕೊಟ್ಟು ಅವರೇ ಕಿತ್ಕೊಂತಾರೆ. ಯಾರು ಇವ್ರ ಅಧಿಕಾರಿಗಳೇ ಕೊಟ್ಟಿರೋದು.
ಹ್ಮ್
ಇವರ principal secretary, food and secretary ಅವರಲ್ಲೇ ಅವ್ರಿಗೆ ಗೊತ್ತಿರುತ್ತಲ್ಲ ಯಾರ್ಯಾರು ಎಲ್ಲೆಲ್ಲಿ ಅಂತ, ಅವರೇ ಸರಿಪಡಿಸ್ಬೇಕು ಮುಂದಿಂತು.
ಹ್ಮ್ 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 ಅಂದ್ರೆ ಬೇಕಾದಾಗ ಕೊಡ್ತಾರೆ, ಬೇಡದಾಗ.
ಬೇರೆದವ್ರಿಗೆ ಇದು ಮಾಡ್ತಾರೆ.
ಓಕೆ.
ಇದು ತಪ್ಪಿದೆ. BPL ಕಾರ್ಡ್ನ ಇವರು ಯಾವುದೇ ಯಾರೋ ಮಾಡೋಕೆ ಹೋಗಿ ಬಡವ್ರಿಗೆ ತುಂಬ ತೊಂದರೆ ಕೊಡ್ತಾರೆ ಇವರು.
ಹ್ಮ್ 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 ಹ್ಮ್
BPL card, ಈಗ BPL card ಇದ್ದರೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಕೊಂತಾರೆ, ಇಲ್ಲ ಅಂದ್ರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದನ್ನು ದಯವಿಟ್ಟು ರದ್ದು ಮಾಡ್ಬೇಕು ಇದನ್ನು.
ಹ್ಮ್
ಆಮೇಲೆ ದಯವಿಟ್ಟು ಆಹಾರ ಮಂತ್ರಿಗಳು ಮುನಿಯಪ್ಪರು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕು.
BPL ಕಾರ್ಡ್ನ ಕ್ಯಾನ್ಸಲ್ ಮಾಡೋದು ಬಿಟ್ಟು ಬೇರೆ ಯಾವುದು ಸೊಲ್ಯೂಷನ್ ಇಲ್ವಾ ಅಂತ ಸರ್?
ಎಲ್ಲಿ ಯಾವ್ದು ಮಾಡ್ತೀರಾ?
ಹಾಂ.
ಇವರು ಮಾಡೋಕ್ಕೂ ಬರಲ್ಲ. ಇವರ ಕೊಟ್ಟಿರೋ ಇವರು ಮಾನದಂಡ ಪರಿಶೀಲನೆ ಮಾಡ್ದಲೇ BPL ಕಟ್ಕೊಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಇವರು ಕೊಟ್ಬಿಟ್ಟು ಮತ್ತೆ ಅದನ್ನು ಕಿತ್ಕೊಳಕ್ಕೆ ಹೋಗಬಾರ್ದು.
ಹ್ಮ್
ಮಾಡಲಿ ಬೇಕಾದ್ರೆ ಇವರು ಪರಿಶೀಲನೆ ಮಾಡಿ ಇದು ಮಾಡಲಿ.
ಓಕೆ.
ಅದನ್ನು ಬಿಟ್ಟು ಇವರು ಸುಮ್ಮನೆ ಸುಮ್ಮನೆ ತೊಂದರೆ ಮಾಡಬಾರ್ದು.
ಅಂದ್ರೆ ಬಡವರಾರು ಏನು ಕೇಳಲ್ಲ ಅಂತ.
ಬಡವ್ರು ಯಾರು ಯಾರು ಎದ್ದು ಬರ್ತಾರೆ ಇಲ್ಲಿ?
ಹ್ಮ್ ಹ್ಮ್ ಹ್ಮ್
ಇವರು ಫಸ್ಟೇ ಉಳ್ಳವ್ರಿಗೆ ಜಾಸ್ತಿ ಕೊಟ್ಟಿರೋದು ಇವರು.
ಹ್ಮ್ ಹ್ಮ್
ಬಡವರು ತೀರಾ ಕಡು ಬಡವರು ಯಾರೂ ಕೊಟ್ಟಿಲ್ಲ. ಇನ್ನೂ ಎಷ್ಟು ಎಷ್ಟು ಲಕ್ಷ ಅರ್ಜಿ ಹಾಕಿದ್ದಾರೆ, ಯಾರ್ಯಾರು ಕೊಟ್ಟಿದ್ದಾರೆ?
ಹ್ಮ್
ಅವ್ರಿಗೇನಾರ ಸೊಲ್ಯೂಷನ್ ಕೊಟ್ಟವ್ರ? ಏನಿಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಏನೋ ಪೇಪರ್ ಸ್ಟೇಟ್ಮೆಂಟ್ ಕೊಡದೆ ಮೀಡಿಯಾದಲ್ಲಿ ಮಾತಾಡೋದು, ಅದು ಬಿಟ್ಟರೆ ಏನೂ ಮಾಡಿಲ್ಲ ಅವರು.
ಹ್ಮ್ ಹ್ಮ್ ಓಕೆ ಸರ್, ಮೊನ್ನೆ ಚನ್ನಪಟ್ಟಣದ ಬೈ ಎಲೆಕ್ಷನ್ ಆಯ್ತಲ್ಲ ಸರ್, ಅದ್ರ ಬಗ್ಗೆ ಏನು ಅನ್ಸುತ್ತೆ? ಯೋಗೇಶ್ವರ್ ಅವರು ಗೆದ್ರು, ನಿಖಿಲ್ ಕುಮಾರಸ್ವಾಮಿ ಅವರು ಸೋತ್ರು.
ಯೋಗೇಶ್ವರವರು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ರು.
ಹ್ಮ್
17 ಜನ ಕಾರ್ಪೊರೇಟ್ಸು JDSನವರು ಕಾಂಗ್ರೆಸ್ಗೆ ಹೋದರು.
ಹ್ಮ್
ಇದು ಆ ಮಧ್ಯೆ ವಕ್ಸ್ ಅಂತ ತಂದ್ಕೊಂಡ್ರು.
ಹ್ಮ್
ಹಂಗಾಗಿ ಅದು ಗೆಲುವು. ಅದು ಬಿಟ್ಟರೆ ನಿಖಿಲ್ ಸೋಲೇನಲ್ಲ ಅದು.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ನಿಖಿಲ್ ಸೋಲಲ್ಲ ಅದು. ನೋಡ್ಕೊಂಡ್ರೆ ನಿಖಿಲೇ ಗೆದ್ದಿರೋದಲ್ಲಿ.
ಹ್ಮ್ ಹ್ಮ್
ಇಡೀ ಸರ್ಕಾರನೇ ಹೋಗಿ ಇದು ಮಾಡಿದ್ರು ನಿಖಿಲೇ ಗೆದ್ದಿರೋದಲ್ಲಿ.
ಇದೆ.
24,000 ಅಂದರೆ ಟೌನ್ದೇ ಅದು 24,000 ಓಟು.
ಓಕೆ.
ಗ್ರಾಮಾಂತರದಲ್ಲೇ ನಿಖಿಲೇ ಗೆದ್ದಿರೋದು.
ಹ್ಮ್ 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 ಮುಂದಿನ ಸರಿ ಗೆಲ್ತಾರೆ ಅನ್ಸುತ್ತಾ sir?
100% sir.
Okay, thank you sir.
Thank you.